ಎಲ್ಲರಿಗೂ ನಮಸ್ಕಾರ. ನಾನು ಕುಬೇರ್ ನಾಯಕ್, ಗಾಯಕ, ಸಂಗೀತ ನಿರ್ದೇಶಕ ಹಾಗೂ ಸಾಹಿತಿ. ನಾವು ತಾರೀಖು 13-2-2025ರಂದು ಸಂತ ಶ್ರೀ ಸೇವಾಲಾಲ್ ಜಾತ್ರೆಯ ಪ್ರಯುಕ್ತ ಬೆಂಗಳೂರಿನ ಮಿಟ್ಟು ಮೆಲೋಡಿಸ್ ಆರ್ಕೆಸ್ಟ್ರಾದಲ್ಲಿ ವಾದ್ಯಗೋಷ್ಠಿ ಮಾಡಿರುತ್ತೇವೆ. ವಾದ್ಯಗೋಷ್ಠಿಗೆ ಮಿಟ್ಟು ಮೆಲೋಡಿಸಿಂದ ಬೆಂಗಳೂರಿನಿಂದ ಟೆಂಪೋ ಟ್ರ್ಯಾಕ್ಸ್ ಮಾಡಿಕೊಂಡು ಸಹವಾದ್ಯ ನುಡಿಸುವವರು ಮತ್ತು ಗಾಯಕರ ತಂಡ 13ರ ಸಂಜೆ, ಫೆಬ್ರವರಿ 13ರ ಸಂಜೆ ವಾದ್ಯಗೋಷ್ಠಿ ಮಾಡಿ, ಅದಕ್ಕೆ ಎಲ್ಲ ಕಲಾವಿದರಿಗೂ ಸಮ್ ಅಮೌಂಟ್ ಕೊಡಬೇಕಂತ ನಾವು ಮಾತಾಡಿಕೊಂಡು 10-10 ಸಾವಿರ ರೂಪಾಯಿ ಕೊಡಬೇಕಂತ ಹೇಳಿ, ಆಯಿತು, ನಾನು ಕೊಡ್ತೀನಂತ ಮಿಟ್ಟು ಮೆಲೋಡಿಸ್ನವರು ಕರ್ಕೊಂಡು ಹೋಗಿರೋದು ನಿಜ. ಆದರೆ ಈ ವಾದ್ಯಗೋಷ್ಠಿಯ ಖರ್ಚು ವೆಚ್ಚವನ್ನು ನಿಗಮದಿಂದ ಮತ್ತು ಸೇವಾಲಾಲ್ ದೇವಸ್ಥಾನದ ಸಮಿತಿಯಿಂದ ಕೊಡಿಸುವುದಾಗಿ ಭರವಸೆ ಕೊಟ್ಟಿದ್ದರು. ಅದರಂತೆ ನಮ್ಮ ಜನಾಂಗದ ಡೆಪ್ಯೂಟಿ ಸ್ಪೀಕರಾದ ಶ್ರೀ ರುದ್ರಪ್ಪ ಲಮಾಣಿಯವರು ಒಂದು ಕಾಗದವನ್ನು ಕೊಟ್ಟಿದ್ದಾರೆ, ಶಿಫಾರಸು ಮಾಡಿದ್ದಾರೆ 1,75,000 ರೂಪಾಯಿ. ಆ ಪತ್ರ ಹಾಗೂ ನಮ್ಮ ನಿಗಮದ ಅಧ್ಯಕ್ಷರಾದ ಶ್ರೀ ಜಯದೇವ ನಾಯಕ್ ಅವರು ಸಹ 1.75 ಕೊಡಲಿಕ್ಕೆ ಆಗುವುದಿಲ್ಲ, 1 ಲಕ್ಷ ರೂಪಾಯಿಗೆ ನಿಮಗೆ ಮಂಜೂರು ಮಾಡಿದ್ದೇವೆ ಅಂತ ಹೇಳಿ ಅವರು ಲೆಟರ್ ತಗೊಂಡಿದ್ದಾರೆ. ಆದರೆ ಇದುವರೆಗೂ ನಮಗೆ ಹಣ ಸಂದಾಯವಾಗಿಲ್ಲ. ಹಾಗೆ ಆ ಮಿಟ್ಟು ಮೆಲೋಡಿಯಸ್ಸಿನ ಶ್ರೀ ಮೀಟಾ ನಾಯಕ್ ಅವರು ನಮ್ಮನ್ನು ಹೇಳಿರುತ್ತಾರೆ, ಎಲ್ಲ ಕಲಾವಿದರು ಯಾರೂ ಸಹ ದುಡ್ಡು ತಗೊಂಡಿಲ್ಲ. ಇವತ್ತಿನವರೆಗೆ ತುಂಬ ಕಲಾವಿದರಿಗೆ ತುಂಬ ಕಷ್ಟ ಆಗ್ತಾ ಇದೆ. ನಮ್ಮ ಜೀವನ ಕಲೆಯಲ್ಲೇ ನಮ್ಮ ಜೀವನ ನಡೆಸುತ್ತಿರುವ ಕೆಲವು ಕಲಾವಿದರಿಗೆ ತುಂಬ ಅನ್ಯಾಯವಾಗಿದೆ. ಅದಕ್ಕೆ ಈ ಮಿಟ್ಟು ಮೆಲೋಡಿಯಸ್ ಮೂಲಕ ಕಲಾವಿದರ ಜೀವನ ಸರಿಪಡಿಸಬೇಕು. ತಾಂಡ ನಿಗಮದಿಂದ, ತಾಂಡ ನಿಗಮದ ಅಧ್ಯಕ್ಷರು ಏನು ಮಂಜೂರಾತಿ ರೂಪಾಯಿ 1 ಲಕ್ಷ ಅಂತ ಅವರು ಕಾಗದ ಕೊಟ್ಟಿದ್ದಾರೋ, ಅದರ ಪ್ರಕಾರನೇ ತಾಂಡ ನಿಗಮದ MD ಅವರು ಈ ಸಹಾಯಧನವನ್ನು ಮಂಜೂರು ಮಾಡಬೇಕಾಗಿ ಕೋರಿಕೊಳ್ಳುತ್ತಿದ್ದೇನೆ. ಶ್ರೀ ಮೀಟಾ ನಾಯಕರವರು ನಿಗಮದಿಂದ ಹಣ ಬಿಡುಗಡೆ ಆದ ತಕ್ಷಣ ಎಲ್ಲ ಕಲಾವಿದರಿಗೂ ಹಣ ಕೊಡುತ್ತೇನಂತ ಇವರು ಪ್ರಾಮಿಸ್ ಮಾಡಿದ್ದಾರೆ, ಇವರು ಮಾತು ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಬಂದಿಲ್ಲ. ಈಗ 5 ತಿಂಗಳು ಕಳೆದರೂ ಒಂದು ಪೈಸೆಯೂ ಕಲಾವಿದರಿಗೆ ಕೊಟ್ಟಿಲ್ಲ. ಇದು ತುಂಬ ಅನ್ಯಾಯ ಇದು.
ಆಮೇಲೆ ನಿಗಮದ ಅಧ್ಯಕ್ಷರು 1 ಲಕ್ಷ ರೂಪಾಯಿ ಮಂಜೂರಾತಿ ಕೊಟ್ಟಿದ್ದರೂ ಸಹ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಇದನ್ನು ಯಾಕೆ ತಡೆ ಹಿಡಿದಿದ್ದಾರೆ? ಅವ್ರಿಗೆ ಕೊಡೋ ಮನಸ್ಸಿಲ್ವಾ? ಅಥವಾ ಇದುವರೆಗೂ, ಅಲ್ಲಿಂದ ಈವರೆಗೂ ಯಾವುದೇ ಜಾತ್ರೆಗೆ, ಯಾವುದೇ ಹಬ್ಬಕ್ಕೆ, ಈಗ ಭೀಮಾಸತಿ ಜಾತ್ರೆ ನಡೀತು, ಅದಕ್ಕೆ ಹಣ ಬಿಡುಗಡೆ ಮಾಡಿಲ್ವಾ? ಆಮೇಲೆ ಬಹದ್ದೂರ್ ಬಂಡದಲ್ಲಿ ಹೋಳಿ ಕಾರ್ಯಕ್ರಮ ನಡೀತು, ಅದಕ್ಕೆ ಹಣ ಬಿಡುಗಡೆ ಮಾಡಿಲ್ವಾ? ಮತ್ತು ಕೆಲವು ಕಡೆ, ಕೆಲವು ಧಾರ್ಮಿಕ ಕ್ಷೇತ್ರದಲ್ಲಿ ಆ ಜಾತ್ರೆ ನಡೆದಿದೆ ನಿಗಮದ ಸಹಯೋಗದಲ್ಲಿ, ಅದಕ್ಕೆ ಹಣ ಬಿಡುಗಡೆ ಮಾಡಿಲ್ವಾ? ಹೋಗಲಿ, ನಮ್ಮ ಸೇವಾಲಾಲ್ ಜಯಂತಿಗೆ ಸ್ಯಾಂಕ್ಷನ್ ಆಗಿರುವ ಹಣ ಇವತ್ತಿನವರೆಗೆ ಯಾರಿಗೂ ಕೊಟ್ಟೇ ಇಲ್ವಾ? ಈ ಕಲಾವಿದರಿಗೆ ಕೊಡಲು ಇವರಿಗೆ ಯಾಕೆ ಇಷ್ಟು ತಾರತಮ್ಯದ ಭಾವನೆ? ಕಲಾವಿದರು ಇಷ್ಟು ಕೀಳು ಮಟ್ಟದಲ್ಲಿ ನೋಡ್ತಿದ್ದಾರೆ MD ಅವರಂದರೆ ನಮಗೆ ಬಹಳ ಆಶ್ಚರ್ಯವಾಗುತ್ತಿದೆ. ಒಬ್ಬ ಕಲಾವಿದನ ಹೊಟ್ಟೆಗೆ ಇದು ಅವರು ಮಣ್ಣು ಹಾಕುವ ಕೆಲಸ ಮಾಡುತ್ತಿದ್ದಾರೆ. ಅಧ್ಯಕ್ಷರು ಕೊಟ್ಟಿದ್ದರು, ಹಾಗೆ ಡೆಪ್ಟಿ ಸ್ಪೀಕರ್ ಅವರು ಲೆಟರ್ ಕೊಟ್ಟಿದ್ದರೂ ಸಹ ನಮ್ಮಲ್ಲಿ ಪ್ರಾವಿಷನ್ ಇಲ್ಲ ಎಂದು ವ್ಯವಸ್ಥಾಪಕ ನಿರ್ದೇಶಕರು ಹೀಗೆ ಯಾಕೆ ಹೇಳುತ್ತಿದ್ದಾರೆ? ಅವರು ಯಾಕೆ ಮಂಜೂರು ಮಾಡಲಿಲ್ಲ? ಇದೇ ನಮಗೆ ಆಶ್ಚರ್ಯದ ಸಂಗತಿ. ಅವರು ಕೊಡಿ, ಅಧ್ಯಕ್ಷರು ಕೊಟ್ಟಿರುವ ಲೆಟ್ರು ಸಹ ಇದೆ. ಅವರು ಸಹಿ ಮಾಡಿ ಮಂಜೂರಾತಿಗಾಗಿ ಬರೆದಿದ್ದಾರೆ. ಆದರೂ ಇವರು ಕಲಾವಿದರಿಗೆ ಹಣ ಕೊಡುತ್ತಿಲ್ಲ. ದಯವಿಟ್ಟು ಕಲಾವಿದರ ಒಂದು ವೇದನೆಯನ್ನು ಅರ್ಥ ಮಾಡಿಕೊಂಡು ಹಣ ಬಿಡುಗಡೆ ಮಾಡುತ್ತೀರಾಗಿ ನಾನು ಈ ಮೂಲಕ ಮತ್ತೆ ಕೇಳುತ್ತಿದ್ದೇನೆ. ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಎಚ್.ಸಿ. ಮಹಾದೇವಪ್ಪನವರು ಸಹ ಶಿಫಾರಸು ಪತ್ರ ಕೊಟ್ಟಿದ್ದಾರೆ, ನಿಗಮಕ್ಕೆ ಅವರು ಪತ್ರ ರವಾನಿಸಿದ್ದಾರೆ. ಆದರೂ ಕೂಡ ಇವರು ಹಣ ಇನ್ನೂ ಬಿಡುಗಡೆ ಮಾಡುತ್ತಿಲ್ಲ. ನಮ್ಮ ಜನಾಂಗದ ಕಲಾವಿದರ ಮೇಲೆ ಇವರಿಗೆ ದ್ವೇಷನೋ ಅಥವಾ ನಮ್ಮ ಕಲೆ ಸಂಸ್ಕೃತಿಯನ್ನು ಹತ್ತಿಕ್ಕಲು ಇವರ ಮನಸ್ಸು ಮಾಡುತ್ತಿದೆಯಾ? ನಮ್ಮನ್ನು ಯಾಕೆ, ಕಲಾವಿದರನ್ನು ಯಾಕೆ ಬೆಳೆಸಲಿಕ್ಕೆ ಇವರು ಹಿಂದೆ ಮುಂದೆ ನೋಡುತ್ತಿದ್ದಾರೆ? ಇದು ನಮಗೆ ಆಶ್ಚರ್ಯದ ಸಂಗತಿ. ಇಂಥ ವ್ಯವಸ್ಥಾಪಕ ನಿರ್ದೇಶಕರು ನಿಗಮಕ್ಕೆ ಬೇಕಾ? ನಮ್ಮ ರೆಡಿ ಮಾನ್ಯ ಮುಖ್ಯಮಂತ್ರಿಯವರೇ, ಇದು ಸಹ ನಿಮಗೆ ತಿಳಿಯಬೇಕು. ಬಂಜಾರ ನಿಗಮದಲ್ಲಿ ಇರುವ ಅಧಿಕಾರಿಗಳು, ಅಧ್ಯಕ್ಷರಾಗಲಿ, ವ್ಯವಸ್ಥಾಪಕ ನಿರ್ದೇಶಕರಾಗಲಿ ಅಥವಾ ಮ್ಯಾನೇಜರ್ ಆಗಲಿ, ಇವರು ಯಾಕೆ ನಮ್ಮ ಬಂಜಾರ ಕಲಾವಿದರಿಗೆ ಅವರು ಸಹಕಾರ ನೀಡುತ್ತಿಲ್ಲ? ಇದನ್ನು ನೀವು ಪರಿಶೀಲಿಸಿ, ನೀವು ತಕ್ಷಣ ಸರಿಯಾದ ಕ್ರಮ ತೆಗೆದುಕೊಳ್ಳಬೇಕು. ಮುಖ್ಯಮಂತ್ರಿಯವರಿಗೆ ನಮ್ಮ ವೇದನೆಯನ್ನು ತಿಳಿಸುತ್ತಿದ್ದೇವೆ. ದಯವಿಟ್ಟು ಕಲಾವಿದರಿಗೆ ಹಣ ಬಿಡುಗಡೆ ಮಾಡಬೇಕು. ಈ ವಿಚಾರ ಮಾನ್ಯ ಉಪಮುಖ್ಯಮಂತ್ರಿಯವರವರೆಗೂ ಹೋಗಬೇಕು. ಇವರ ಆಡಳಿತದಲ್ಲಿ ಕಲಾವಿದರಿಗೆ ಇಷ್ಟು ಅನ್ಯಾಯ ಆಗುತ್ತಿದೆ. ನಾವು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಇನ್ನು ನಮ್ಮ ಕಲಾವಿದರಿಗೆ, ನಮ್ಮ ಬಡ ಜನರಿಗೆ ತುಂಬ ಅನುಕೂಲ ಆಗುತ್ತೆ ಎಂದು ಆಶಾಭಾವನೆಯಲ್ಲಿದ್ದೀವಿ. ಆದರೆ ಇಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು, ಇವರ ಆಡಳಿತ ಅವಧಿಯಲ್ಲಿ ಬಂಜಾರ ನಿಗಮಕ್ಕೆ ಏನು ಕಾರ್ಯಕ್ರಮ ನಡೀಬೇಕು ನಡೀತಾ ಇಲ್ಲ. ಪ್ರತಿ ವರ್ಷ ಕಲಾಮೇಳ, ಒಂದು ದೊಡ್ಡ ಕಲಾಮೇಳ ನಡೆಯುತ್ತಿತ್ತು. ಆದರೆ ಈ ವರ್ಷ ಈ ಕಾರ್ಯನಿರ್ವಾಹಕರು ಮತ್ತು ಅಧ್ಯಕ್ಷರು ಮತ್ತು ಮ್ಯಾನೇಜರ್ ಅವರು, ಈ ವ್ಯವಸ್ಥಾಪಕ ನಿರ್ದೇಶಕರು ಕಲಾ ಮೇಳ ಮಾಡಲಿಕ್ಕೆ ಕಿಂಚಿತ್ತೂ ಒಪ್ಪಲಿಲ್ಲ. ಹಾಗಾಗಿ ಈ ವರ್ಷದ ಕಲಾ ಮೇಳ ನಿಂತು ಹೋಗಿದೆ. ದಯವಿಟ್ಟು ಪರಿಶೀಲಿಸಿ ಈ ಮೇಳವನ್ನು ಮತ್ತೆ ಮರುಚಾಲನೆ ಮಾಡಬೇಕು ನಿಮ್ಮ ಅವಧಿಯಲ್ಲೇ ಅಂತ ಈ ಮೂಲಕ ನಾನು ಒತ್ತಾಯಿಸುತ್ತೇನೆ.